ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇದು ನಾವು ವಾಟರ್ ಪಾರ್ಕಿಗೆ ಹೋಗ್ತಿದ್ದೀವಿ, ನನ್ನ ಹಸ್ಬೆಂಡ್ ಮತ್ತು ನಾನು ಇಬ್ಬರೇನೆ. ಸೊ ಮುಂಬೈಯಲ್ಲಿ ಯಾವ ಥರ ವಾಟರ್ ಪಾರ್ಕ್ ಇರುತ್ತೆ, ಸೊ ಏನೇನೆಲ್ಲ ಇನ್ಕ್ಲೂಡ್ ಇರುತ್ತೆ, ಎಷ್ಟು ಫೀಸ್ ತಗೊತಾರೆ, ಸೊ ಇದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಅಂದರೆ ನಾನು ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು, ಅದಕ್ಕೋಸ್ಕರ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ರಾತ್ರಿನೇ ದೋಸೆ ಹಿಟ್ಟನ್ನ ಆಡ್ಸಿ ಮಡಗಿದ್ದೆ. ಸೊ ಇವತ್ತು ದೋಸೆ ಮಾಡ್ಕೊತಿದ್ದೀನಿ. ಆಲ್ರೆಡಿ 7:30 ಆಗ್ಬಿಟ್ಟಿತ್ತು. ನಾವು ಇಷ್ಟರೊಳಗಡೆ ಹೊರಡಬೇಕಿತ್ತು, ಬಟ್ ಇನ್ನೂ ಇಲ್ಲೇ ಇದ್ದೀವಿ. ಸ್ವಲ್ಪ ಲೇಟ್ ಆಯಿತು ಹೊರಡೋದು. ಏನಂತಂದರೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ಟಿಫನ್ ಎಲ್ಲ ಅಲ್ಲೇ ಇರುತ್ತೆ ರೆಸಾರ್ಟಲ್ಲಿ, ಅಂದರೆ ವಾಟರ್ ಪಾರ್ಕಲ್ಲಿ ಫ್ರೀಯಾಗಿ ಟಿಫನ್ ಕೂಡ ಇರುತ್ತೆ. ಬಟ್ ನಾವು ಅಲ್ಲಿಗೆ ಹೋಗೋಷ್ಟ್ರೊಳಗಡೆ ಎಷ್ಟೊತ್ತಾಗುತ್ತೋ ಅಂತ ಹೇಳಿ ಮನೆಯಲ್ಲೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ಎರಡೆರಡು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೆ. ಹಾಗೆಯೇ ನಾನು ಇವತ್ತು ಯೂಸ್ ಮಾಡ್ತಿರೋದು ಅಗಾರೋದು ಗ್ರಾನೈಟ್ ಫಿನಿಶಿಂಗ್ ತವಾ. ಇದಕ್ಕೆ 5 layers of non stick coating ಕೂಡ ಇರುತ್ತೆ. ಹಾಗೆ 28 ಸೆಂಟಿಮೀಟರ್ ಡಯಾಮೀಟರ್ ಇದೆ ಇದ್ರದ್ದು. ಈ ತವಾ ಗ್ಯಾಸ್ ಮತ್ತು ಇಂಡಕ್ಷನ್ ಕಂಪ್ಯಾಟಬಲ್ ಆಗಿರೋದ್ರಿಂದ ಎರಡರಲ್ಲೂ ಕೂಡ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ಇದಕ್ಕೆ 2 ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ಹಾಗೇನೇ ಇದರ ಹ್ಯಾಂಡಲ್ ವುಡನ್ ಫಿನಿಶಿಂಗ್ ಇರೋದ್ರಿಂದ ನೋಡೋಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಸೇಫ್ಟಿಯಾಗಿ ಕೂಡ ಇರುತ್ತೆ. ಮತ್ತೆ ಇದ್ರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ಇದಕ್ಕೆ ನಾವು ಸ್ಟೀಲ್ ಸ್ಪ್ಯಾಚುಲಗಳನ್ನ ಯೂಸ್ ಮಾಡಬಾರ್ದು, ವುಡನ್ ಸ್ಪ್ಯಾಚುಲಗಳನ್ನ ಯೂಸ್ ಮಾಡಬೇಕು. ಸೊ ವುಡನ್ ಸ್ಪ್ಯಾಚುಲ ಯೂಸ್ ಮಾಡೋದ್ರಿಂದ ಯಾವುದೇ ನಾನ್ ಸ್ಟಿಕ್ ಪಾತ್ರೆ ಆದ್ರೂ ತುಂಬ ಚೆನ್ನಾಗಿ ಬಾಳಿಕೆ ಬರ್ತವೆ. ಸೊ ಇದು ದೋಸೆ ನೋಡ್ತಾ ಇರ್ಬೋದು, ಇದು ಫಸ್ಟ್ನೇ ದೋಸೆ ಈ ತವ ಮೇಲೆ ಹಾಕಿರೋದು, ಎಷ್ಟು ನೀಟಾಗಿ ಬಂತು ಅಂತ ಹೇಳಿ. ನಂತರ ಇಬ್ರು ಎರಡೆರಡು ದೋಸೆ ತಿನ್ಕೊಂಡು ಪಾತ್ರೆನೆಲ್ಲ ತೊಳೆದು ಮಡಗಿದೆ. ಯಾಕಂದ್ರೆ ನಾನು ಬಂದ್ಬಿಟ್ಟು ಪಾತ್ರೆ ತೊಳೆಯೋದಕ್ಕೆ ನನ್ನ ಹತ್ರ ಶಕ್ತಿ ಇರುತ್ತೋ ಇಲ್ವೋ ಅಂತ ಹೇಳಿ ನಾನು ಮುಂಚೆನೇ ಪಾತ್ರೆ ಎಲ್ಲ ತೊಳೆದು ಮಡಗ್ಬಿಟ್ಟು ಹೋಗ್ಬಿಡ್ತೀನಿ ಎಲ್ಲರೂ ಹೋಗ್ಬೇಕಂದ್ರೆ. ಯಾಕಂದ್ರೆ ನಂಗೆ ಟ್ರಾವೆಲಿಂಗ್ ಅಂದ್ರೆ ಅಷ್ಟೊಂದು ಆಗಲ್ಲ, ಅದಕ್ಕೋಸ್ಕರ. ಇನ್ನು ಕೆಲವೊಂದು ಪಾತ್ರೆಗಳನ್ನ ತೊಳೆದಾದ್ಮೇಲೆ ಈ ಥರ ನಾನು ಒರೆಸ್ಬಿಟ್ಟು ಮಡಗ್ತೀನಿ, ಇವು ಒಂದು ಸ್ವಲ್ಪ ವೆಲ್ ಮೇಂಟೈನ್ ಆಗಿರ್ತವೆ ಅಂತ ಹೇಳಿ. ನೆಕ್ಸ್ಟ್ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ರೈಲ್ವೆ ಸ್ಟೇಷನ್ ಹತ್ರ ಹೊರಟ್ವಿ. ನಾವು ಹೋದ ತಕ್ಷಣ ನಮಗೆ ಟ್ರೈನ್ ಸಿಕ್ತು. ಏನಂತಂದರೆ ಪ್ರತಿದಿನ ವಿರಾರಿಂದ ಈ ಕಡೆ ಬರುವಂಥ ಟ್ರೈನ್ಗಳು ಫುಲ್ ರಶ್ ಆಗಿಬಿಟ್ಟಿರ್ತವೆ. ಬಟ್ ಸಂಡೇ ವೀಕೆಂಡ್ಸಲ್ಲಿ ಏನಪ್ಪ ಅಂತ ಅಂದರೆ ಈ ಕಡೆಯಿಂದ ವಿರಾರ್ಗೆ ಹೋಗುವಂಥ ಟ್ರೈನ್ಗಳು ಫುಲ್ ರಶ್ ಆಗಿರ್ತವೆ. ಯಾಕಂದರೆ ಎಲ್ಲ ವೀಕೆಂಡ್ಸ್ಗೆ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳಿ ಆ ಕಡೆ ರೆಸಾರ್ಟು, ವಾಟರ್ ಪಾರ್ಕ್ಗೆಲ್ಲ ಹೋಗ್ತಿರ್ತಾರೆ, ಅದಕ್ಕೋಸ್ಕರನೇ. ಇನ್ನು ಟ್ರೈನಲ್ಲೂ ರಶ್ ಆಗಿತ್ತು, ಮತ್ತು ಅಲ್ಗೋಗಿ ಇಳಿದ್ರು ಅಲ್ಲೂ ತುಂಬ ಜನಗಳಿದ್ರು. ಯಾಕಂದರೆ weekend ಆಗಿರೋದ್ರಿಂದ ನಮ್ಗೆ ಅಲ್ಲಿಗೆ ರೀಚ್ ಆಗೋ ಅಷ್ಟರೊಳಗಡೆ 9:30 ಆಗ್ಬಿಟ್ಟಿತ್ತು. ಇನ್ನು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಇನ್ನು ಇಲ್ಲಿ ಎಲ್ಲ ವಾಟರ್ ಪಾರ್ಕಿನ ಬಸ್ಗಳು ಕೂಡ ನಿಂತಿರ್ತವೆ. ಸೊ ನಾವು ಯಾವ ವಾಟರ್ ಪಾರ್ಕಿಗೆ ಹೋಗ್ತೀವಿ ಆ ವಾಟರ್ ಪಾರ್ಕಿನ ಬಸ್ನ ಹತ್ಕೋಬೇಕು. ಏನಪ್ಪ ಅಂದರೆ ಅಲ್ಲಿಂದ ನಮಗೆ ಪಿಕಪ್ ಆ್ಯಂಡ್ ಡ್ರಾಪು ಫ್ರೀ ಆಗಿರುತ್ತೆ. ಇಲ್ಲಿಂದ ನಮಗೆ ವಾಟರ್ ಪಾರ್ಕ್ವರೆಗೂ ಫ್ರೀ ಆಗಿರುತ್ತೆ. ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ಆಗ್ಬೋದೇನೋ, ಅದಕ್ಕೋಸ್ಕರ ಫ್ರೀಯಾಗಿ ಅವರೇ ನಮಗೆ ಪ್ರೊವೈಡ್ ಮಾಡಿರ್ತಾರೆ ಬಸ್ನ. ಇನ್ನು ಅಲ್ಲಿ ಎಂಟರ್ ಆಗ್ತಿದ್ದಂಗೆ ನಮಗೆ ರೆಸಾರ್ಟ್ಗಳೆಲ್ಲ ಕಾಣೋದಕ್ಕೆ ಸ್ಟಾರ್ಟ್ ಆದವು. ಏನಪ್ಪ ಅಂತ ಅಂದರೆ ಇಲ್ಲಿ ತುಂಬ ರೆಸಾರ್ಟ್ಗಳಿದ್ದಾವೆ, ಒಂದೇ ಅಂತಲ್ಲ, ಅಕ್ಕಪಕ್ಕದಲ್ಲೇ ತುಂಬ ರೆಸಾರ್ಟ್ಗಳಿದ್ದಾವೆ. ಸೊ ನಾವು ಯಾವ್ದಕ್ಕೆ ಬೇಕೋ ಅದಕ್ಕೆ ನಾವು ಹೋಗ್ಬೋದು. ಆ್ಯಕ್ಚುಲಿ ನಾವು ಡಿಸೈಡ್ ಮಾಡಿದ್ವಿ ಇವತ್ತು ಈ ಸೂಪರ್ ಸ್ಟಾರ್ ವಾಟರ್ ಪಾರ್ಕಿಗೆ ಹೋಗ್ಬೇಕು ಅಂತ ಹೇಳಿ. ಬಟ್ ಏನಪ್ಪ ಅಂದರೆ ಇದು ಹೊಸ್ದಾಗಿ ಓಪನ್ ಆಗಿರೋದು, ಅದಕ್ಕೋಸ್ಕರ ನಾವು ಅನ್ಕೊಂಡಿದ್ದು ಇಲ್ಲೆಲ್ಲ ನೀಟಾಗಿರುತ್ತೆ, ಸೊ ನಾವು ಇಲ್ಲಿಗೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದು. ಫುಲ್ ರಶ್ ಆಗಿತ್ತು, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ಸೊ ನಮಗೆ ಲಾಕರ್ ಸಿಗಲಿಲ್ಲ.
ಒಳಗಡೆ ಎಂಟ್ರಿ ಕೊಡ್ತಿದ್ರು, ಬಟ್ ಅಲ್ಲಿ ಲಾಕರ್ ಇರಲಿಲ್ಲ. ಸೊ ಬ್ಯಾಗು ಮತ್ತು ವಾಲೆಟ್ ಎಲ್ಲ ಮಡ್ಗೋಗ್ಬೇಕಲ್ಲ ಆಚೆನೆ ಅಂತ ಹೇಳಿ ನಾವು ಅಲ್ಲಿಗೆ ಹೋಗ್ಲಿಲ್ಲ. ಅದ್ರ ಪಕ್ಕದಲ್ಲೇ ಇನ್ನೊಂದು ರೆಸಾರ್ಟ್ ಇತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ವಿಚಾರಿಸೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಿದೀವಿ ನನ್ನ ಹಸ್ಬೆಂಡ್ ಮತ್ತು ನಾನು. ಸೊ ಅಲ್ಲೇನಪ್ಪ ಅಂತಂದರೆ ಅಲ್ಲೂ ಕೂಡ ಜನ ಇದ್ರು, ಬಟ್ ಅಷ್ಟೊಂದೇನು ರಶ್ ಆಗಿರಲಿಲ್ಲ. ಅಲ್ಲಿ ಲಾಕರ್ಗಳು ಅವೈಲಬಲ್ ಇತ್ತು. ಇನ್ನು ಎರಡು ವಾಟರ್ ಪಾರ್ಕಲ್ಲೂ ಕೂಡ ಸೇಮ್ ಪ್ರೈಸ್ ಇದ್ದಿದ್ದು, 700 ಪರ್ ಪರ್ಸನ್ ಇತ್ತು. ಇನ್ನು ಬೆಳಗಿನ ತಿಂಡಿ ಮತ್ತು ಊಟ ಎಲ್ಲ ಫ್ರೀ ಆಗಿರುತ್ತೆ, ಪಿಕಪ್ ಡ್ರಾಪು ಫ್ರೀ ಆಗಿರುತ್ತೆ. ಮತ್ತು ನಾವು ಲಾಕರ್ ಬೇಕಾದರೆ ಲಾಕರ್ಗೆ ಇನ್ನೂ 200 ಎಕ್ಸ್ಟ್ರಾ ಪೇ ಮಾಡಿ ನಾವು ತಗೋಬೇಕು. ಸೊ ಲಾಕರ್ನು ನಾವು ತಗೊಂಡ್ವಿ ಒಂದು 200 ಎಕ್ಸ್ಟ್ರಾ ಪೇ ಮಾಡಿ. ಇದು ಲಂಚ್ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಂದು ಕೂಪನ್ ಕೊಟ್ಟಿರ್ತಾರೆ, ಅದನ್ನು ತೋರಿಸಿದ್ರೆ ಒಳಗಡೆ ಎಂಟ್ರಿ ಕೊಡೋದು, ಅದಕ್ಕೋಸ್ಕರ. ಇನ್ನು ಇದೇನೇ ಲಾಕರ್ಸ್ಗಳು. ಸೊ ಏನಪ್ಪ ಅಂದರೆ ಇಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಬಾಕ್ಸ್ ಬಾಕ್ಸ್ ಥರ ಇರುತ್ತೆ, ಇದಕ್ಕೆಲ್ಲ ಒಂದೊಂದು ಲಾಕ್ ಇರ್ತದೆ. ಸೊ ಕೀ ಕೊಟ್ಟಿರ್ತಾರೆ, ನಾವು ಅದ್ರೊಳಗಡೆನೆ ಬ್ಯಾಗು ಮತ್ತು ನಮ್ಮ ಫೋನ್ ಏನೆಲ್ಲ ಮಡಗಬೇಕು ಅದನ್ನೆಲ್ಲ ಮಡಗ್ಬಿಟ್ಟು ಲಾಕ್ ಮಾಡ್ಕೊಂಡು ನಮ್ಮ ಹತ್ರನೇ ಕೀ ಮಡಿಕೋಬೇಕು. ನಾವು ಬ್ಯಾಗ್ನೆಲ್ಲ ಮಡಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಹೋದ್ವಿ. ಆಲ್ರೆಡಿ ಒಂದು 10:30 ಆಗ್ಬಿಟ್ಟಿತ್ತು ನಾವು ಇಲ್ಲಿಗೆ ಬರೋ ಅಷ್ಟರೊಳಗಡೆ. ಇನ್ನು ಇಲ್ಲೂ ಕೂಡ ಲೈನ್ ಹಾಕಬೇಕು, ಲೈನಲ್ಲಿ ನಿಂತ್ಕೊಂಡು ನಾವು ತಿಂಡಿ ಇಸ್ಕೋಬೇಕು. ಮತ್ತು ಇಲ್ಲಿ ತಿಂಡಿ ಏನಪ್ಪ ಅಂತಂದರೆ ಮಿಸಲ್ ಪಾವ್ ಮತ್ತು ಇದು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿದ್ರು. ಸೊ ಮಹಾರಾಷ್ಟ್ರದಲ್ಲಿ ಮಿಸಲ್ ಪಾವು ತುಂಬಾ ಫೇಮಸ್ಸು ಮಹಾರಾಷ್ಟ್ರದ ಸೈಡಲ್ಲಿ. ಸೊ ನಾವು ಈ ಕಡೆಗೆ ಬಂದಾಗಲೇ ಇದೆಲ್ಲ ತಿನ್ನೋದಕ್ಕೆ ಸಿಗೋದು ಮಿಸಲ್ ಪಾವು. ಆ ಕಡೆ ನಮ್ಮ ಕಡೆನೂ ಸಿಗುತ್ತೆ ಮುಂಬೈ ಕಡೆ ಎಲ್ಲ, ಬಟ್ ಏನಪ್ಪ ಅಂದ್ರೆ ಅದು ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಇಲ್ಲಿ ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆದ್ವಿ. ಏನಪ್ಪ ಅಂದ್ರೆ ಇಲ್ಲಿ ಚೇಂಜಿಂಗ್ ರೂಮ್ ಅಂತ ಹೇಳಿ ಸಪ್ರೇಟಾಗಿರುತ್ತೆ, ಅಲ್ಲಿ ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೋಬೋದು. ಬಟ್ ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ ಚೇಂಜಿಂಗ್ ರೂಮು. ನಾನು ಅದ್ರ ಬಗ್ಗೆ ಮುಂದೆ ನಿಮಗೆ ಹೇಳ್ತೀನಿ. ಸೊ ಇದು ಲಾಕರ್ಸು, ಲಾಕರಲ್ಲಿ ನಾವು ಏನೇ ಸ್ಲಿಪ್ಪರು, ನಮ್ಮ ಬ್ಯಾಗು ಏನೇನೆಲ್ಲ ವಸ್ತು ಇರುತ್ತೆ ಅದನ್ನೆಲ್ಲ ನಾವು ಇಲ್ಲಿ ಇಟ್ಟು ಲಾಕ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ನನಗೆ ಈ ಥರ ನೀರು ಹೈಟ್ ಇದೆಲ್ಲ ಕಂಡ್ರೆ ನಂಗೆ ಸ್ವಲ್ಪ ಜಾಸ್ತಿನೇ ಭಯ. ಅದಕ್ಕೋಸ್ಕರ ಈ ಚಿಕ್ಕ ಪೂಲ್ ಒಳಗಡೆ ಇಳಿಯೋಕ್ಕೂ ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ, ಆಮೇಲೆ ಸರಿ ಹೋಗುತ್ತೆ. ಸೊ ನನ್ನ ಹಸ್ಬೆಂಡ್ ಕರೀತಿದ್ದೆ, ಬಾ ಹತ್ರ ಬಾ ನಾನು ಹಿಡ್ಕೊ ಅಂತ ಹೇಳಿ. ನಂತರ ಪೂಲ್ ಒಳಗೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದಾದ್ಮೇಲೆ ಇಲ್ಲಿ ಸ್ಲೈಡ್ಸ್ ಆಡೋಣ ಅಂತ ಹೇಳಿ ಬಂದ್ವಿ. ಆ್ಯಕ್ಚುಲಿ ನಾನು ಈ ಸ್ಲೈಡ್ಸ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು 20 ನಿಮಿಷ ನಿಂತ್ಕೊಂಡು ನೋಡಿದ್ದೀನಿ ಇವರೆಲ್ಲ ಹೆಂಗೆ ಹೋಗ್ತವ್ರು ಏನು ಅಂತ ಹೇಳಿ. ಆಮೇಲೆ ಎಷ್ಟೊಂದು ಆದ್ಮೇಲೆ ನಾನು ಅವ್ರನ್ನೆಲ್ಲ ನೋಡಿ ಸ್ವಲ್ಪ ಧೈರ್ಯ ತಗೊಂಡು ಆಮೇಲೆ ನೆಕ್ಸ್ಟ್ ನಾನು ಹೋದೆ. ನೋಡ್ತಾ ಇರ್ಬೋದು, ಇಲ್ಲಿ ಒಬ್ಳು ಹುಡುಗಿ ಹೋದ್ಲು, ಮಧ್ಯದಲ್ಲಿ ಸಿಗಾಕೊಂಡ್ಬಿಡ್ತು. ಸೊ ಹಿಂಗಾದ್ರೆ ಏನು ಮಾಡೋದು, ಈ ಥರ ಎಲ್ಲ ನಂಗೆ ಜಾಸ್ತಿ ಭಯ. ಸೊ ಈ ಥರ ಹೈಟು ಸ್ಲೈಡ್ಸ್ ಎಲ್ಲ ಆಡೋದಕ್ಕೆ. ಆದ್ರೂ ಹೆಂಗೋ ಧೈರ್ಯ ಮಾಡಿ ಹೋದೆ.
ಮುಂದಕ್ಕೆ ಹೋಗಿ.
ನನ್ನನ್ನು ಮೊದಲು ಕಳಿಸಿ ಆಮೇಲೆ ನನ್ನ ಹಸ್ಬೆಂಡ್ ಬಂದರು. ನಾನಂತೂ ಈ ಥರ ಸ್ಲೈಡಿಂದ ಕೆಳಗಡೆ ಬಂದ ತಕ್ಷಣನೇ ನಂಗೆ ನಿಂತ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಒಂಥರ ತಲೆ ಸುತ್ತದಂಗೆ ಆಗ್ತಿತ್ತು. ನಿಂತಿತ್ತಾನೆ ಬಿದ್ದೋಗ್ತಿದ್ದೆ, ನೀರೆಲ್ಲ ಕುಡ್ದ್ಬಿಟ್ಟಿದ್ದೆ ನಾನು. ತುಂಬ ಭಯ ಆಗ್ಬಿಟ್ಟಿತ್ತು, ನಾನು ಎಲ್ಲ ಮುಳುಗೋಗ್ಬಿಡ್ತೀನೇನೋ ಅಂತ ಹೇಳಿ. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಎದ್ದು ನಿಂತ್ಕೊಂಡೆ ಮೇಲ್ಗಡೆ.
ಸೊ ಹಾಯ್, ಸೊ ಈಗ ಬಂದು 12:30 ಲಂಚ್ ಟೈಮ್ ಆಯಿತು. ಇಲ್ಲಿವರೆಗೂ ನಾವು ತುಂಬ ಎಂಜಾಯ್ ಮಾಡ್ದೋ, ತುಂಬ ಸ್ಲೈಡ್ಸ್ಗಳೆಲ್ಲ ಆಡ್ದೋ, ನೀರಲ್ಲೆಲ್ಲ ಆಟಾಡ್ದೋ. ಆ್ಯಂಡ್ ಎಲ್ಲ ಕಡೆ ಕ್ಯಾಮ್ರಾ ತೊಗೊಂಡು ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಫೋನಲ್ಲಿಗೆ ನೀರು ಹೋಗುತ್ತೆ ಅಂತ ಭಯ ಆಗಿತ್ತು, ಅದಕ್ಕೋಸ್ಕರ.
ಆಮೇಲೆ ಇನ್ನೊಂದೇನಂತಂದ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ ಫೋನ್ ಇದ್ರೆ, ಫೋನಲ್ಲಿ ವಿಡಿಯೋ ಮಾಡ್ಕೊಂಡೆ ಕುತ್ಕೋಬೇಕಾಗುತ್ತೆ, ನಾವು ಎಂಜಾಯ್ ಮಾಡೋಕ್ಕಾಗಲ್ಲ.
ಹೌದು,
ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಿದೀವಿ.
ಸೊ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಈಗ ಲಂಚ್ಗೆ ಹೋಗ್ತೀವಿ. ಸೊ ಲಂಚಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಆ್ಯಂಡ್ ಅದಾದ ನಂತರ ಮತ್ತೆ ಇನ್ನೂ ಬೇರೆ ಬೇರೆ ಸ್ಲೈಡ್ಸ್ ಎಲ್ಲ ಈಗ ಸ್ವಲ್ಪ ಮತ್ತೆ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನೋಡೋಣ ಎಷ್ಟೆಲ್ಲ ತೋರ್ಸೋಕ್ಕಾಗುತ್ತೆ ಅಂತ ಹೇಳಿ. ಸೊ ನಮ್ಮ ಕೈಲಿ ಆದಷ್ಟು ನಾವು ಇದ್ರಲ್ಲಿ ತೋರಿಸ್ಕೊಡ್ತೀವಿ.
ಇನ್ನು ಇದು ಮಧ್ಯಾಹ್ನದ ಊಟ, ವೆಜ್ ನಾನ್ ವೆಜ್ ಎರಡೂ ಇರುತ್ತೆ. ಸೊ ಚಿಕನ್ ಗ್ರೇವಿ ಮತ್ತು ಚಿಕನ್ ಫ್ರೈ ಏನೋ ಮಾಡಿದ್ರು ರೆಡ್ ಕಲರಲ್ಲಿ, ಮತ್ತು ಸಲಾಡು ಮತ್ತು ಒಂದು ಚಪಾತಿ, ರೈಸು ಮತ್ತು ಕೇಸರಿ ಬಾತು, ಇಷ್ಟು ಮಧ್ಯಾಹ್ನದ ಊಟಕ್ಕಿತ್ತು. ಚೆನ್ನಾಗಿತ್ತು, ಟೇಸ್ಟ್ ಕೂಡ ಓಕೆ, ಚೆನ್ನಾಗಿತ್ತು. 1 ಗಂಟೆಗೆ ಊಟಕ್ಕೆ ಅಂತ ಹೇಳಿ ಅಲ್ಲಿ ಗೇಟ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ, ಅಂದರೆ ಸ್ಲೈಡ್ಸ್ ಆಡೋದನ್ನ. ಆಮೇಲೆ 2 ಗಂಟೆಗೆ ಓಪನ್ ಮಾಡ್ತಾರೆ. ಸೊ ಈಗ ಆಲ್ರೆಡಿ 2 ಗಂಟೆ ಆಗಿತ್ತು, ಈಗ ಒಳಗಡೆ ಎಂಟರ್ ಆಗ್ತಿದ್ದೀವಿ. ಮತ್ತು ಇದೇನಪ್ಪ ಅಂದರೆ ಇದು ಕಿಡ್ಸ್ ಪ್ಲೇ ಏರಿಯಾ. ಸೊ ಚಿಕ್ಕ ಮಕ್ಳಿಗಿದು ಚಿಕ್ಕ ಚಿಕ್ಕ ಸ್ಲೈಡ್ಸ್ಗಳೆಲ್ಲ ಇತ್ತು. ಸೊ ನನಗೆ ಇದೇ ಸರಿ ಅಂತ ಅನಿಸಿತ್ತು, ಇದ್ರಲ್ಲಿ ಆಟ ಆಡೋದಕ್ಕೆ ಚಂದ ಅಂತ ಅನಿಸಿತ್ತು. ಇನ್ನು ಇದು ರೈನ್ ಡ್ಯಾನ್ಸ್ ಅಂತ ಹೇಳಿ ಇಲ್ಲಿ ತುಂಬ ಜೋರಾಗಿ ಸೌಂಡ್ ಕೊಟ್ಟಿದ್ರು, DJ ಎಲ್ಲ ಹಾಕಿದ್ರು. ಮತ್ತೆ ಇಲ್ಲಿ ಯಾವಾಗಲೂ ನೀರು ಸ್ಪ್ರಿಂಗ್ ಥರ ಬರ್ತಿರುತ್ತೆ, ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ ಯಾವಾಗ್ಲೂ. ನಂತರ ಹಸ್ಬೆಂಡ್ ಮತ್ತೆ ನಾನು ಇಬ್ರು ಕೂಡ ಇನ್ನೊಂದು ಗೇಮ್ ಆಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ.
ಹಾಂ ಅಯ್ಯೋ.
ನಂತರ ಚಿಕ್ಕ ಮಕ್ಳದ್ದು ಪ್ಲೇ ಏರಿಯಾ ಇತ್ತಲ್ಲ, ಸೊ ಅಲ್ಲಿಗೂ ಕೂಡ ಬಂದು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ ಇಲ್ಲಿಗೂ ಬಂದ್ವಿ. ಇಲ್ಲಿ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಆಟ ಆಡ್ಬೋದು. ಸೊ ನನ್ನ ಹಸ್ಬೆಂಡ್ ಕೂಡ ಆಟ ಆಡಿದ್ರು, ನಾನು ಕೂಡ ಇಲ್ಲಿ ಸ್ಲೈಡ್ಸ್ ಎಲ್ಲ ಆಟ ಆಡ್ದೆ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸು. ನಿಜವಾಗ್ಲೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಇಲ್ಲಿಗೆ ಬರಲೇಬೇಕು, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮಕ್ಳ ಜೊತೆ ನಾವು ಮಕ್ಳಾಗ ಆಟ ಆಡ್ಬೋದು, ಫ್ಯಾಮಿಲಿ ಜೊತೆ ಬಂದರೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ವಾಟರ್ ಫಾಲ್ಸ್ ಮಾಡಿದ್ರು, ಅಂದರೆ ಆರ್ಟಿಫಿಷಿಯಲ್ ಆಗಿ. ಸೊ ಇಲ್ಲೂ ಕೂಡ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಹಾಗೇನೆ ಇಲ್ಲಿ ವೇವ್ ಪೂಲ್ ಕೂಡ ಇತ್ತು, ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಲ್ಲೊಂಥರ ಸಮುದ್ರದ ಅಲೆಗಳು ಬರ್ತಾವಲ್ಲ, ಸೊ ಆ ಥರ ಅಲೆಗಳು ಬರ್ತಿರ್ತವೆ, ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋದಕ್ಕೆ. ಬಟ್ ಏನಪ್ಪಾ ಅಂದ್ರೆ ಅಷ್ಟರೊಳಗಡೆ ನಾವು ಫೋನ್ನ ಲಾಕರಲ್ಲಿ ಮಾಡ್ಬಿಟ್ಟು ಬಂದ್ಬಿಟ್ವಿ, ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಾರಿ. ನಂತರ ಅದು ಯಾವಾಗ 5 ಗಂಟೆ ಆಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಸೊ 5 ಗಂಟೆ ಆಗಿದ ತಕ್ಷಣ ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಸ್ಸಿಗೆ ಬಂದು ಲೈನ್ ಹಾಕಿದೀವಿ. ಬಸ್ಸಲ್ಲಿ ಹೋಗೋದಕ್ಕಾಗಲ್ಲ ಅಂತ ಅಂದ್ರೆ ಇಲ್ಲಿ ಆಟೋಗಳು ಕೂಡ ಇರ್ತವೆ, ಆಟೋದಲ್ಲಿ ಹೋಗ್ಬೋದು. ಬಟ್ ಆಟೋದಲ್ಲಿ 300 ರುಪೀಸ್ನ ಕೇಳ್ತಾರೆ, ಬಸ್ಸಲ್ಲಿ ಹೋದ್ರೆ ಫ್ರೀಯಾಗಿ ಹೋಗ್ಬೋದು. ಹಾಗೆ ಈ ಥರ ಕೂಪನ್ ಕೂಡ ಕೊಟ್ಟಿರ್ತಾರೆ, ಇದನ್ನು ತೋರಿಸಿದ್ರೆ ಮಾತ್ರ ಬಸ್ ಒಳಗಡೆ ಎಂಟ್ರಿ ಕೊಡೋದು ನಮಗೆ.
Hi all. So ನೀವು ಇಷ್ಟವರೆಗೂ ನೋಡಿದ್ದು ನಿನ್ನೆ ವ್ಲಾಗು. ಸೊ ನಿನ್ನೆ ನಾವು ಮನೆಗೆ ಬರೋಷ್ಟ್ರೊಳಗಡೆ ಲೇಟ್ ಆಗ್ಬಿಡ್ತು, ನಮಗೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಆ ರೆಸಾರ್ಟ್ ಬಗ್ಗೆ. ಏನಂದರೆ ನಾವು ಹೋಗಿದ್ದ ರೆಸಾರ್ಟ್ಗೆ 700 ಪರ್ ಪರ್ಸನ್ ಇತ್ತು. ಮತ್ತು 200 ಲಾಕರ್ ಬೇಕಾದರೆ 200 ಕೊಟ್ಟು ಪೇ ಮಾಡಿ ನಾವು ಲಾಕರ್ ತೊಗೋಬೋದು. ಇಲ್ಲಾಂದರೆ ನಾವು ಬರೀ 700 ಕೊಟ್ಬಿಟ್ಟೆ ಒಳಗಡೆ ಎಂಟ್ರಿ ತೊಗೋಬೋದು. ಮತ್ತು ರೈಡ್ಸ್ಗಳೆಲ್ಲ ಫ್ರೀನೇ, ಯಾವುದಕ್ಕೂ ಎಕ್ಸ್ಟ್ರಾ ಪೇ ಮಾಡೋಂಗಿಲ್ಲ. ಮತ್ತು ಬೆಳಗ್ಗೆ ಟಿಫನ್ನು ಮತ್ತು ಲಂಚು ಎರಡು ಅನ್ಲಿಮಿಟೆಡ್ ಇರುತ್ತೆ. ಮತ್ತು ಲಂಚ್ಗೆ ನಾನ್ ವೆಜ್ ಕೂಡ ಇರುತ್ತೆ. ನಾವು ಎಲ್ಲ ಅನ್ಲಿಮಿಟೆಡ್ ನಾವು ಊಟ ಮಾಡ್ಬೋದು. ಚೆನ್ನಾಗಿದೆ ಅಲ್ಲೆಲ್ಲ ಲಂಚು ಮತ್ತು ಟಿಫನ್ ಎಲ್ಲ ಚೆನ್ನಾಗಿತ್ತು. ಮತ್ತು ಎಲ್ಲ ನನ್ಗೆ ಚೆನ್ನಾಗಿ ಓಕೆ ಅಂತ ಅನ್ನಿಸ್ತು. ಬಟ್ ಏನಂತಂದರೆ ಅಲ್ಲಿ ರೆಸ್ಟ್ ರೂಮ್ ಚೆನ್ನಾಗಿರ್ಲಿಲ್ಲ, ವಾಶ್ರೂಮ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ, ಮತ್ತು ಚೇಂಜಿಂಗ್ ರೂಮ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಇದೆರಡು ನಂಗೆ ತುಂಬ ಡಿಸಪಾಯಿಂಟ್ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಅಂತಲೇ ಹೇಳ್ಬೋದು. ಮತ್ತು ಈ ಥರ ವಿರಾರ್ ವಸಾಯಿ ಕಡೆ ಇನ್ನೂ ತುಂಬ ಒಳ್ಳೊಳ್ಳೆ ರೆಸಾರ್ಟ್ಗಳು ಕೂಡ ಇದ್ದಾವೆ, ವಾಟರ್ ಪಾರ್ಕ್ಗಳಿದ್ದಾವೆ. ಅವೆಲ್ಲ ಏನಂದರೆ ಕೆಲವೊಂದು ತುಂಬ ಕಾಸ್ಟ್ಲಿ ಇರುತ್ತೆ, ಕೆಲವೊಂದು ಇನ್ನೂ ಚೀಪಾಗಿ ಕೂಡ ಇರ್ತವೆ. ಅದೆಲ್ಲ ಪ್ರೈಸ್ ತಕ್ಕನಾಗಿ ಅಲ್ಲಿ ನಮ್ಗೆ ಫೆಸಿಲಿಟೀಸ್ ಸಿಗ್ತವೆ ಅಷ್ಟೇ. ಇನ್ನೂ ಸ್ವಲ್ಪ ಚೀಪಾಗಿ ಅಂತ ಅಂದರೆ 500 600ಗೆಲ್ಲ ರೆಸಾರ್ಟ್ಗಳು ಸಿಗ್ತವೆ. ಅವೇನಂತ ಅಂದರೆ ಅವರಲ್ಲಿ ಜಾಸ್ತಿ ಸ್ಲೈಡ್ಸ್ ಇರಲ್ಲ. ಇನ್ನು 1000 ಮೇಲೆ ಇರ್ತಾವಲ್ಲ ಅವೆಲ್ಲ ಸ್ಲೈಡ್ಸ್ಗಳು ದೊಡ್ಡ ದೊಡ್ಡ ಸ್ಲೈಡ್ಸ್ಗಳೆಲ್ಲ ಇರ್ತವೆ. ಮತ್ತು ಅಲ್ಲಿ ಫೆಸಿಲಿಟೀಸು ಕೂಡ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂತಂದ್ರೆ ನನಗೆ ಹೈಟ್ ಕಂಡ್ರೆ ಭಯ, ಅದಕ್ಕೋಸ್ಕರ ನಾನು ಆ ಥರ ದೊಡ್ಡ ರೆಸಾರ್ಟ್ಗೆ ಹೋಗೋದಕ್ಕೆ ಹೋಗಲಿಲ್ಲ. ನಂಗೆ ಈ ಚಿಕ್ಕ ರೆಸಾರ್ಟ್ಗೆ ಹೋಗ್ಬಿಟ್ಟೆ ನನಗೆ ಭಯ ಆಗ್ತಿತ್ತು ಅಲ್ಲಿ ಸ್ಲೈಡ್ಸ್ಗಳನ್ನೆಲ್ಲ ಆಡೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ದೊಡ್ಡ ರೆಸಾರ್ಟಿಗೆ ಹೋಗಲಿಲ್ಲ. ನೀವೇನಾದ್ರು ನಿಮಗೆ ಹೈಟ್ ಕಂಡ್ರೆ ಭಯ ಇಲ್ಲ ಅಂದರೆ ಖಂಡಿತವಾಗ್ಲೂ ಇನ್ನೂ ಇದಕ್ಕಿಂತ ಚೆನ್ನಾಗಿರುವಂಥ ರೆಸಾರ್ಟ್ಗಳು ಇರ್ತವೆ, ಅದಕ್ಕೆ ಹೋಗಿ ನೀವು ಟ್ರೈ ಮಾಡ್ಬೋದು. ಇನ್ನು ನೀವು ಮಕ್ಳನ್ನ ಕರ್ಕೊಂಡು ಹೋಗ್ಬೇಕು ಅಂದರೆ ಖಂಡಿತವಾಗ್ಲೂ ಒಂದು 2-3 ಇಯರ್ಸ್ ಆದಮೇಲೆ ಕರ್ಕೊಂಡೋಗಿ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡಿ. ಯಾಕಂತಂದರೆ ಅಲ್ಲಿ ರೆಸಾರ್ಟ್ಗೆ ಎಷ್ಟೊಂದು ಜನ ಕೆಲವೊಬ್ರು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬಂದಿದ್ರು. ಅಂದರೆ ಅವು ಕುತ್ಕೊಳ್ಳೋದಕ್ಕೂ ಬರ್ತಿರ್ಲಿಲ್ಲ ಅಥವಾ ನಿಂತ್ಕೊಳ್ಳೋದಕ್ಕೂ ಸರಿಯಾಗಿ ಬರ್ತಿರ್ಲಿಲ್ಲ ಅಂತ ಮಕ್ಕಳನ್ನೆಲ್ಲ ಕರ್ಕೊಬಂದ್ರು ನೀರೊಳಗಡೆ ಎಲ್ಲ ಆಟ ಆಡಿಸ್ತಿದ್ರು. ಅದೆಲ್ಲ ಕ್ಲೋರಿನ್ ವಾಟರ್ ಅಲ್ವಾ, ಸೊ ಅವರೆಲ್ಲ ನೀರು ಕುಡಿದ್ಬಿಡ್ತಾರೆ ಮಕ್ಕಳು. ಅವ್ರು ಅದು ಯಾವ ಥರ ಅಲೋ ಮಾಡಿದ್ರು ಆ ರೆಸಾರ್ಟ್ ಅವರು, ಮತ್ತೆ ಅವ್ರು ಯಾವ ಬುದ್ಧಿಯಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಬಂದಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನನಗೂ ಕೂಡ ತುಂಬಾ ದಿವಸದಿಂದ ಆಸೆ ಇತ್ತು ಈ ಥರ ವಾಟರ್ ಪಾರ್ಕ್ ಹೋಗ್ಬೇಕು ಅಂತ ಹೇಳಿ. ಬಟ್ ಪಾಪು ಇದ್ನಲ್ಲ, ಅವನು ಅಲ್ಲೆಲ್ಲ ಕರ್ಕೊಂಡು ಹೋಗೋದು ಬೇಡ, ಅವ್ನಿಗೆ ಸೇಫ್ ಇರಲ್ಲ ಅಂತ ಹೇಳಿ ನಾನು ಹೋಗ್ತಿರ್ಲಿಲ್ಲ ಅಷ್ಟೇ. ಬಟ್ ಇವಾಗ ಒಂದು ಸ್ವಲ್ಪ ದೊಡ್ಡನಾದ್ಮೇಲೆ ಕರ್ಕೊಂಡು ಹೋಗ್ಬೇಕು ಅನ್ಸುತ್ತೆ, ನನಗೂ ಕೂಡ ಆಸೆ ಇದೆ ಅವ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಸೊ ನೀವೇನಾದ್ರು ಮುಂಬೈಲಿ ಇರೋರಾಗಿದ್ರೆ ಅಥವಾ ಮುಂಬೈಗೆ ವೆಕೇಶನ್ಗೆ ಬರಬೇಕು ಅಂದ್ರೆ ಖಂಡಿತವಾಗ್ಲೂ ಈ ಥರ ವಾಟರ್ ಪಾರ್ಕ್ಗಳನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ವೀಕೆಂಡ್ಸಲ್ಲಿ ಮಾತ್ರ ದಯವಿಟ್ಟು ಹೋಗೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ವಿರಾರ್ ಕಡೆ ಎಲ್ಲ ಜಾಸ್ತಿ ರೆಸಾರ್ಟ್ ಈ ಥರ ವಾಟರ್ ಪಾರ್ಕ್ ಎಲ್ಲ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ವೀಕೆಂಡ್ಸಲ್ಲಿ ಆ ಕಡೆ ಎಲ್ಲ ಜಾಸ್ತಿ ಹೋಗ್ತವೆ. ವೀಕ್ ಡೇಸಲ್ಲೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ಲಿ. ವೀಕ್ ಡೇಸಲ್ಲಿ ನಾರ್ಮಲ್ ಊರ್ ಕಡೆ ಎಲ್ಲ ಹೆಂಗಿರುತ್ತೆ ಆ ಥರನೇ ಇರ್ತಾರೆ. ಬಟ್ ವೀಕೆಂಡ್ಸಲ್ಲಿ ಆ ಥರ ರೆಸಾರ್ಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ಅಲ್ಲಿಗೆ ಹೋಗೋದ್ರಿಂದ ತುಂಬ ಅಲ್ಲಿ ಟ್ರಾಫಿಕ್ ಆಗಿಬಿಡುತ್ತೆ. ಸೊ ವೀಕ್ ಡೇಸಲ್ಲಿ ಹೋಗೋದಕ್ಕೆ ತುಂಬ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಇನ್ನೇನಾದ್ರು ನಿಮಗೆ ಇದ್ರ ಬಗ್ಗೆ, ಈ ವಿಡಿಯೋ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್ ಆಗಿದ್ದು, ನಿಮ್ಗೆ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಂತ ಅನಿಸ್ತದನ್ನ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.